ಅಣ್ಣ, ಪಡ್ಡೆಗಳು ಗಬ್ಬಾಗಿದ್ದಾವ, ಯಾವ್ಯಾವ ಪಡ್ಡೆ ಗಬ್ಬಾಗಿದ್ದಾವೆ ಮತ್ತು ಯಾವ್ಯಾವ ಸೆಮೆನ್ ಕೊಡಿಸಿದ್ರಿ ಅಂತ ಕೇಳ್ತಾಯಿದ್ರಿ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹೇಳ್ಬಿಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಸದ್ಯಕ್ಕೆ ಇದಕ್ಕೊಂದು ಸೆಮೆನ್ ಕೊಡಿಸಿ ಎರಡು ತಿಂಗಳಾಗೈತೆ ಪೂರ್ಣಿಗೆ. ಇದು ಸೆಮೆನ್ ನಿಂತೈತಾ ಇಲ್ವಾ, ಸೆಟ್ಟಾಗೈತಾ ಇಲ್ವಾ ಅಂತ ಗೊತ್ತಿಲ್ಲ. ಇನ್ನು ಇದಕ್ಕೂ ಅಷ್ಟೇ ಸೆಮೆನ್ ಕೊಡಿಸಿ ಎರಡು ತಿಂಗಳು, ಎರಡಕ್ಕೂ ಒಂದೇ ದಿವಸ ಕೊಡಿಸಿದ್ದು ಪೂರ್ಣಿಗೆ ಮತ್ತು ಖುಷಿಗೆ ಎರಡಕ್ಕೂ. ಇದಕ್ಕೂ ಸೆಮೆನ್ ಸೆಟ್ಟಾಗೈತಾ ಇಲ್ವಾ ಗೊತ್ತಿಲ್ಲ. ಇನ್ನು ನಮ್ಮ ಬಿಳಿ ಕರು ಸೆಮೆನು ಬಂದಿತ್ತು ಮೊನ್ನೆ, ಕೊಡಿಸಿಲ್ಲ. ಇನ್ನು ಇದು ಇನ್ನೂ ಒಂದೂವರೆ ವರ್ಷದ ಕರ, ಇದು ಸೆಮೆನು ಬಂದಿಲ್ಲ. ಇನ್ನಿದು ನಮ್ಮ ಸಿಹಿ ಬಂದು ಮೂರು ತಿಂಗಳು ಮೂರುವರೆ ತಿಂಗಳಾಯಿತು, ಸೆಮೆನ್ ಗಬ್ಬಾಗೈತೆ, ಇದು ಪಕ್ಕಾ ಗಬ್ಬಾಗೈತೆ. ಇದಕ್ಕೊಂದು ಸೆಮೆನ್ ಕೊಡಿಸಿದ್ವಿ, ಸಿಹಿ ಸೆಮೆನ್ ಇತ್ತೈತೆ. ಇನ್ನಿದು ಅಷ್ಟೇ, ಇನ್ನೂ ಸೆಮೆನ್ ಕೊಡಿಸಿಲ್ಲ, ಸೆಮೆನು ಬಂದಿತ್ತು. ಇನ್ನೊಂದು ಸತಿ ಸೆಮೆನು ಬಂದರೂ ಕೊಡ್ಸೋಣ ಅಂದ್ಬಿಟ್ಟು ನಮ್ಮ ಪುಟ್ಟಲಕ್ಷ್ಮಿಗೂ ಸೆಮೆನ್ ಕೊಡಿಸಿಲ್ಲ. ಮಳೆ ಸ್ವಲ್ಪ ದೇ ಒಂದು ಸ್ವಲ್ಪ ದೇವರು ಕಾಣಿಸ್ತಾವನೆ ಬಿಸಿಲು. ಮೊನ್ನೆಯಿಂದ ಸ್ವಲ್ಪ, ನೆನ್ನೆ ಮೊನ್ನೆಲೂ ಮಳೆ ಆಯಿತು, ನೆನ್ನೆಯಿಂದ ಸ್ವಲ್ಪ ಪರವಾಗಿಲ್ಲ. ಮತ್ತು ಇವತ್ತು ಇವೆರಡು ಕರುಗಳ ಮಳೆ ಕಮ್ಮಿ ಆಗಿತ್ತಲ್ಲ, ಸ್ವಲ್ಪ ಸ್ವಲ್ಪ ಮೇಯೋದು ಪಾಟಾಲಿ ಅಂದ್ಬಿಟ್ಟು ಫಾರೆಸ್ಟ್ಗೆ ಮೇಯ್ಸೋಕ್ಕೆ ಅಂತ ಹೊಡ್ಕೊಂಬಂದಿದ್ದೀನಿ. ನೋಡ್ಬೋದು ಸೂರ್ಯ ಆ ಥರ ಕಾಣಿಸ್ತಾನೆ. ಮುಳುಗೋ ಟೈಮು ಆಲೇ ಆರು ಗಂಟೆ ಆಯಿತು. ಈಗ ಹೊಡ್ಕೊಂಡು ಹೋಗ್ಬಿಡ್ಬೇಕು, ಈಗ ಹೊಡ್ಕೊಂಡೋಗಿ ಹಾಲು ಕರ್ಕೋಬೇಕು. ಕರುಗಳ್ನು ತೊಳೆದಿಲ್ಲ, ಮಳೆ ಹಿಡ್ಕೊಂಡಿತ್ತಲ್ಲ. ಹಸ್ಗಳಂತೂ ಎರಡಕ್ಕೆ ಮೂರಕ್ಕೆ ಇಲ್ಲದೆ ಮಳೆ ಇಲ್ಲ ಅಂದರೆ ದಿವಸ ತೊಳ್ಕೊತಾ ಇರ್ತೀವಿ, ಕರುಗಳ್ನು ತೊಳ್ಕೊತಾ ಇರ್ತೀವಿ. ಮಳೆ ಹಿಡ್ಕೊಂಡಿತ್ತಲ್ಲ, ಶೀತ ಅಂದ್ಬಿಟ್ಟು ಜಾಸ್ತಿ ತೊಳಿತಾ ಇದ್ದಿಲ್ಲ. ಈಗೀಗ ಮೇಯೋದು ಪಾಠ ಆಯ್ತಾವೆ. ಗುತ್ತಿ ಒಳಗೆಲ್ಲ ಮೇಯ್ಕೊಂಡ್ರೆ ಸ್ವಲ್ಪ ಹಸ್ರು ಇರ್ತದಲ್ಲ, ಹಾಗಾಗಿ ಚೆನ್ನಾಯ್ತವೆ ಕರುಗಳು ಅಂದ್ಬಿಟ್ಟು ಈಗ ಹೊಡ್ಕೊಂಬತ್ತಾಯಿದ್ದೀನಿ. ನೆನ್ನೆ ಹೊಡ್ಕೊಂಬಂದಿತ್ತಿಲ್ಲ, ಇವತ್ತು ಹೊಡ್ಕೊಂಬಂದಿರೋದು. ಮೇಯ್ತಾವೆ. ಅವತ್ತೊಂದು ಎರಡು ದಿವಸ ಹೊಡ್ಕೊಂಬಂದೆ, ಮಳೆ ಜಾಸ್ತಿ ಆಯ್ತಲ್ಲ, ಮೇಯ್ತಾ ಇತ್ತಿಲ್ಲ, ಈ ಏನು ಓಡಾಡವು. ಅದಕ್ಕೆ ಇವತ್ತು ಇಂದ ಹೊಡ್ಕೊಂಬನಷ್ಟು ಪಾಠ ಮಾಡಿದ್ದೀನಿ, ನೋಡಬೇಕು ಏನೋ ಮೇಯ್ತವ ಹೆಂಗೆ ಅಂತ ನೋಡೋಣ ಅಂತ ಹೊಡ್ಕೊಂಬಂದಿದ್ದೆ. ಚೆನ್ನಾಗಿ ಮೇಯ್ತವೆ, ಏನೂ ತೊಂದರೆ ಇಲ್ಲ. ನಾಳೆಯಿಂದ ಇನ್ನೂ ಆ ಕರ ನೋಡ್ಕೊಂಬಂದ್ಬಿಡೋಣ ಅಂತ. ಅದಕ್ಕೂ ಮೂರುವರೆ ತಿಂಗ್ಳ ಮೇಲೆ ಆಯ್ತಲ್ಲ ನಮ್ಮ ಸಾಹಿವಾಲ್ ಕರ ಮಾಯಿ ಮಾಯಿನೂ ಕ ಹೊಡ್ಕೊಂಬರ್ಬೇಕು ನಾಳೆಯಿಂದ. ಹೊಡ್ಕೊಂಬಂದರೆ ಮೇಯ್ತದ ಹೇಗೆ ನೋಡಬೇಕು. ಇನ್ನು ನಾಳೆಯಿಂದ ಹೊಡ್ಕೊಂಬಂದು ಪಾಠ ಮಾಡಬೇಕು. ನಾವು ಕರುಗಳ್ನ ಅಷ್ಟೇ ಮೂರು ತಿಂಗಳು ಮೂರು ತಿಂಗಳಿಗೆ ಹಾಲು ಸ್ಟಾಪ್ ಮಾಡಿಬಿಡ್ತೀವಿ. ಕೆಲವರು ನಾಲ್ಕು ತಿಂಗಳು ಐದು ತಿಂಗ್ಳು ಗಂಟ ಹಾಲು ಕೊಡ್ತೀವಿ ಅಂತಾರೆ, ನಾವು ಮಾತ್ರ ಮೂರೇ ತಿಂಗಳು ಚೆನ್ನಾಗಿ ಕುಡಿಸ್ತೀವಿ. ಒಂದೂವರೆ ಎರಡು ಲೀಟ್ರನಷ್ಟು ಚೆನ್ನಾಗಿ ಹಾಲು ಕುಡಿಸ್ಬಿಟ್ಟು ಮೂರು ತಿಂಗಳು ಸ್ಟಾಪ್ ಮಾಡಿಬಿಡ್ತೀವಿ. ಪದೇ ಸಣ್ಣಲು ಕುಡ್ಸೋಕೆ ಹೋಗೋದಿಲ್ಲ, ಜಾಸ್ತಿ ಕುಡ್ಸಿದ್ರೆ ಅವು ಅದನ್ನೇ ಪಟಾಯ್ತವೆ, ಮೇವು ಮೇಯೋದು ಪಟ ಆಗೋದಿಲ್ಲ ಅಂದ್ಬಿಟ್ಟು ಮೂರು ತಿಂಗ್ಳಿಗೆ ಹಾಲು ನಿಲ್ಲಿಸ್ಬಿಟ್ಟು ತಿಂಡಿ ಗಿಂಡಿ ಸೊ ಸ್ವಲ್ಪ ಪಾಠ ಮಾಡಿರ್ತೀವಲ್ಲ ಅದನ್ನೇ ಸ್ವಲ್ಪ ತಿಂಡಿ ಜಾಸ್ತಿ ಮಾಡ್ಕೊಳ್ಳೋದು. ಇದೊಂದು ಕಟ್ಟಾಕಲಿಲ್ಲ ಅಂದರೆ ಎಲ್ಲ ಕರ್ಕೊಂಡು ಕರ್ಕೊಂಡು ಓಡ್ತದೆ, ನಿಂತು ಮೇಯೋದಿಲ್ಲ. ಅದಕ್ಕೆ ಇದು ಕಟ್ಟಾಕೊಂಡು ಕಟ್ಟಾಕೊಂಡು ಮೇಯಿಸ್ತೀವಿ. ಇನ್ನೆಲ್ಲ ಇದ್ರ ಮೇಯ್ತಾ ಇರ್ತವೆ, ಜೊತೇಲಿರ್ತವೆ ಎಲ್ಲವ. ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾವ್ದ್ರ ಬಗ್ಗೆ ವೀಡಿಯೋ ಮಾಡಬೇಕು, ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಕೇಳಿ. ನನಗೆ ಗೊತ್ತಿರೋದಿತ್ತು ಅಂದರೆ ಹೇಳ್ತೀನಿ, ಗೊತ್ತಿಲ್ಲ ಅಂದರೂ ಯಾರ್ಯಾರೋ ಗೊತ್ತಿರೋ ಅಂಥವ್ರನ್ನ ಕೇಳಿ ಅದ್ರ ಬಗ್ಗೆ ಏನಾರು ಸೊಲ್ಯೂಷನ್ ಇದ್ದರೆ ಹೇಳ್ತೀನಿ.
ಹಸುಗಳ ಬಗ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ರೂ ನನಗೆ ಗೊತ್ತಿರೋ ಅಂಥದ್ದಿದ್ದರೆ ಹೇಳ್ತೀನಿ ನೋಡಿ. ಫೀಡ್ ಬಗ್ಗೆ ಆಗಿರ್ಬೋದು, ಮೇವುಗಳ ಬಗ್ಗೆ ಆಗಿರ್ಬೋದು, ಇನ್ನು ಯಾವ ರೀತಿಯ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಯಾವ ಪ್ರಮಾಣದಲ್ಲಿ ಹಸುಗಳು ಸಾಕಿದ್ರೆ ಉತ್ತಮ ಅನ್ನೋದಿರ್ಬೋದು, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇದೇ ರೀತಿ ನನ್ನ ವೀಡಿಯೋಗಳನ್ನ ಸಪೋರ್ಟ್ ಮಾಡ್ತಾಯಿದ್ದೀರಿ, ಚೆನ್ನಾಗಿ ಸಪೋರ್ಟ್ ಮಾಡಿ. Thank you.